Hi everyone, welcome back to my YouTube channel. ನಾನು ನಿಮ್ಮ ಸ್ವಾತಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಗ್ಯಾಸ್ ಸ್ಟವ್ ತುಂಬ ಜಿಡ್ಡಾಗಿ ತುಂಬ ಗಲೀಜಾಗಿ ಕಾಣಿಸ್ತಾ ಇದೆಯಾ, ಹಾಗಾದರೆ ಈ ಟಿಪ್ಪನ್ನು ಕಂಪಲ್ಸರಿ ನೀವು ಫಾಲೋ ಮಾಡಲೇಬೇಕು ಅಂತ ನಾನು ಹೇಳೋದಿಲ್ಲ. ನಿಮ್ಗೆ ಇಷ್ಟ ಆಗಿ ಈ ವ ಇದು ವರ್ಕ್ ಆಗಿದೆ ಅಂತ ಅನಿಸಿದ್ರೆ ನೀವು ಯೂಸ್ ಮಾಡ್ಕೋಬೋದು. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ನನ್ನ ವೀಡಿಯೋನ ಶೇರ್ ಮಾಡಿ. ಇನ್ನು ಲೇಟ್ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ನನ್ನ ಸ್ಟೋವ್ ತುಂಬ ಗಲೀಜಾಗಿ ಜಿಡ್ಡಾಗಿ ಕಾಣಿಸ್ತಾ ಇದೆ. ಇಷ್ಟೇ ಅಲ್ಲ, ಇನ್ನೂ ಜಾಸ್ತಿ ಜಿಡ್ಡಾಗಿ ಗಲೀಜಾಗಿ ಕಾಣಿಸೋ ಕೂಡ ನಾನು ಹೇಳೋ ಟಿಪ್ಪು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಫಸ್ಟ್ ಬಂದುಬಿಟ್ಟು ಇದ್ರ ಮೇಲೆ ಇರುವಂಥ ಪ್ಲೇಟ್ಸು, ಬರ್ನರ್ಸು ಎಲ್ಲ ತೆಗೆದ್ಬಿಡೋಣ. ಈಗ ಒಂದು ಬೌಲನ್ನು ತಗೊಂಡಿದ್ದೀನಿ. ಆ ಬೌಲಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ನೀರು ಮತ್ತು ಸ್ವಲ್ಪ ನಿಂಬೆ ರಸವನ್ನು ಹಾಕ್ತಿದ್ದೀನಿ. ಮತ್ತು ಇದರಲ್ಲಿ ಶಾಂಪು, ಒಂದು ಶಾಂಪೂವನ್ನು ಹಾಕ್ತಾಯಿದ್ದೀನಿ. ನೀವು ಶಾಂಪೂವನ್ನು ಹಾಕ್ಬೋದು, ಇಲ್ಲಾಂದರೆ ನಿಮ್ಮ ಜೆಲ್ಲಾದರೂ ಹಾಕ್ಬೋದು, ಯಾವುದಾದ್ರೂ ಪರವಾಗಿಲ್ಲ, ಎರಡಲ್ಲಿ ಯಾವುದಾದ್ರೂ ಹಾಕ್ಕೊಳ್ಳಿ. ಈ ರೀತಿ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಮಿಕ್ಸ್ ಮಾಡಿರೋದು ನಮ್ಗೆ ಯಾವ ರೀತಿ ವರ್ಕ್ ಆಗುತ್ತೆ, ಎರಡು ನಿಮಿಷದಲ್ಲಿ ಆ ಜಿಡ್ಡು ಜ ಗಲೀಜಾಗಿರುವಂಥ ಸ್ಟೌವ್ ಯಾವ ರೀತಿ ಕ್ಲೀನ್ ಆಗುತ್ತೆ ಅಂತ ತೋರಿಸ್ತೀನಿ ಬನ್ನಿ. ನಾನು ಫಸ್ಟು ಸ್ಟೌವ್ ಮೇಲೆ ಇರುವಂಥ ಪ್ಲೇಟ್ಸು, ಬರ್ನರು ಎಲ್ಲ ತೆಗೆದ್ಬಿಟ್ಟಿದ್ದೀನಲ್ಲ, ನೀವು ಕೂಡ ಇದೇ ರೀತಿ ತೆಗೆದ್ಬಿಡಿ. ಈಗ ಆ ಸ್ಪೂನಲ್ಲಿ ನಾನು ಸ್ವಲ್ಪ ಸ್ವಲ್ಪ ಸ್ಟೌವ್ ಮೇಲೆಲ್ಲ ಈ ರೀತಿ ಚೆಲ್ಕೊತಿದ್ದೀನಿ. ಸ್ಟೌವ್ ಮೇಲೆ ಮಾತ್ರನೇ ಅಲ್ಲ, ನೀವು ಬೇಕಾದರೆ ಟೈಲ್ಸ್ ಮೇಲೆ ಮತ್ತು ಕೌಂಟರ್ ಟಾಪ್ ಮೇಲೆ ಎಲ್ಲದರಲ್ಲೂ ನೀವು ಈಸಿಯಾಗಿ ಇದನ್ನು ಹಾಕ್ಬಿಟ್ಟು ವಾಶ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನಾನು ಲೈವಲ್ಲಿ ತೋರಿಸಿದ್ದೀನಿ, ನಿಮಗೆ ರಿಸಲ್ಟ್ ಬಂದಿದೆ, ಚೆನ್ನಾಗಿದೆ ಅನಿಸಿದ್ರೆ ನೀವು ಕೂಡ ಒಂದು ಸರಿ ಟ್ರೈ ಮಾಡಿ ನೋಡ್ಬೋದು. ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲನ್ನು ಒಂದು ಸರಿ ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿಬಿಡಿ. ಈಗ ನಾನು ಆವಾಗಲೇ ಹಾಕಿದ್ದಲ್ಲ ಈ ಜೆಲ್ಲೆಲ್ಲ, ಈಗ ಒಂದು ಸ್ಕ್ರಬ್ಬರ್ ತಗೊಂಡು ಕ್ಲೀನಾಗಿ ಉಜ್ಜುತ್ತಿದ್ದೀನಿ. ಈ ರೀತಿ ಕ್ಲೀನಾಗಿ ಉಜ್ಜಬೇಕು. ಮತ್ತು ನಾನು ಟೈಲ್ಸ್ ಮೇಲೆ ಕೂಡ ಈ ರೀತಿ ಉಜ್ಜುತ್ತಿದ್ದೀನಿ. ತುಂಬ ಚೆನ್ನಾಗಿ ಈ ಟಿಪ್ಪು ವರ್ಕ್ ಆಗುತ್ತೆ. ಈ ರೀತಿ ಕ್ಲೀನಾಗಿ ಉಜ್ಜಿ ಇದಾದಮೇಲೆ ಒಂದು ಸ್ವಲ್ಪ ನಾನು ನೀರನ್ನು ಹಾಕಿ ತೋರಿಸ್ತೀನಿ. ನಾನೇನು ನೀರು ಹಾಕಿ ತೊಳೆಯೋದು ಇಲ್ಲ, ಏನೂ ಇಲ್ಲ, ಅದ್ರ ಮೇಲೆ ನೀರು ಚೆಲ್ಲುತ್ತೀನಿ ಅಷ್ಟೇ. ಎಷ್ಟೊಂದು ಚೆನ್ನಾಗಿ ಕ್ಲೀನಾಗಿ ಅದ್ರ ಮೇಲೆ ಇರೋಂಥ ಜಿಡ್ಡು ಗಲೀಜೆಲ್ಲ ಕ್ಲೀನಾಗಿ ಹೋಗಿಬಿಡುತ್ತೆ. ಇದೇ ರೀತಿ ನಾನು ಟೈಲ್ಸ್ ಮೇಲೆ ಕೂಡ ನೀರನ್ನು ಹಾಕ್ತಿದ್ದೀನಿ. ತುಂಬ ಚೆನ್ನಾಗಿ ಈ ಟಿಪ್ಪು ವರ್ಕ್ ಆಗಿದೆ ನೋಡಿ, ನಿಮಗೆ ಗೊತ್ತಾಗ್ತಾ ಇದೆಯಲ್ಲ. ಈಗ ನಾನು ಒಂದು ಕ್ಲಾತ್ ತಗೊಂಡು ಕ್ಲೀನಾಗಿ ಸ್ಟೋವ್ ಮೇಲೆ ಒರೆಸ್ಕೊತ ಇದ್ದೀನಿ. ನೀರು ಹಾಕಿದ್ದಲ್ಲ, ಅದಕ್ಕೋಸ್ಕರ ನಾನು ಸ್ಟೋವ್ ಮೇಲೆ ಈ ರೀತಿ ಬಟ್ಟೆ ತಗೊಂಡು ಕ್ಲೀನಾಗಿ ಒರೆಸ್ಕೊತಿದ್ದೀನಿ. ಅದೇ ರೀತಿ ಟೈಲ್ಸ್ ಮೇಲೆ ಕೂಡ ಒರೆಸ್ಕೊತೀನಿ.
ನೋಡಿ, ನೀವೇ ನೋಡ್ಬೋದು, ಟೈಲ್ಸು ಗ್ಯಾಸ್ ಸ್ಟವ್ ತುಂಬ ಚೆನ್ನಾಗಿ ಕ್ಲೀನಾಗಿದೆ. ಸ್ವಲ್ಪ ಕೂಡ ಗಲೀಜು ಜಿಡ್ಡು ಅನ್ನೋದು ಕಾಣಿಸ್ತಿಲ್ಲ, ನೋಡ್ತಿದ್ದೀರಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಇದೇ ರೀತಿ ಕೌಂಟರ್ ಟಾಪ್ ಕೂಡ ತೋರಿಸ್ತೀನಿ. ತುಂಬ ಜಾಸ್ತಿ ಗಲೀಜಾಗಿ ಜಿಡ್ಡಾಗಿ ಕಾಣಿಸ್ತಾ ಇದೆ. ಇದು ಕೂಡ ನಾವು ಈಸಿಯಾಗಿ ತೊಳಿಬೋದು. ನಾನು ಸ್ವಲ್ಪ ಇದ್ರ ಮೇಲೆ ಕೌಂಟರ್ ಟಾಪ್ ಮೇಲೆ ಇದೆಲ್ಲ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಸ್ಕ್ರಬ್ಬರ್ ತಗೊಂಡು ಉಜ್ಜುತ್ತಿದ್ದೀನಿ. ಇದ್ರ ಮೇಲೆ ಇರುವಂಥ ಮಾರ್ಕ್ಸ್ ಆಗಿರ್ಬೋದು, ಗಲೀಜಾಗಿರ್ಬೋದು, ಜಿಡ್ಡಾಗಿರ್ಬೋದು, ಆಯಿಲ್ ಆಯಿಲಿ ಆಗಿ ಜಿಡ್ಡೇನಾದ್ರು ಇದ್ದರೂ ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇದನ್ನು ಉಜ್ಜಿದಾದಮೇಲೆ ಬಟ್ಟೆ ತಗೊಂಡು ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ನೀವೇ ನೋಡ್ಬೋದು, ಫಸ್ಟು ನನ್ನ ಕೌಂಟರ್ ಟಾಪ್ ಯಾವ ರೀತಿ ಇತ್ತು, ಇವಾಗ ಕ್ಲೀನ್ ಮಾಡಿದ್ದಾದಮೇಲೆ ಯಾವ ರೀತಿ ಇದೆ ಅಂತ ನಿಮಗೆ ಗೊತ್ತಾಗ್ತಾ ಇರುತ್ತೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನಿಮ್ಗೆ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ ನನಗೆ ಕಾಮೆಂಟ್ ರೂಪದಲ್ಲಿ ತಿಳಿಸ್ಕೊಡಿ. ಮತ್ತು ಈಗ ಗ್ಯಾಸ್ ಸ್ಟವ್ ಮೇಲೆ ಇರೋಂಥ ಪ್ಲೇಟ್ಸ್ ಇದೆಯಲ್ಲ, ಆ ಪ್ಲೇಟ್ಸನ್ನು ಕೂಡ ಯಾವ ರೀತಿ ನಾನು ಕ್ಲೀನ್ ಮಾಡ್ತೀನಿ ಅಂತ ನೋಡಿ. ಈ ಪ್ಲೇಟ್ಸನ್ನು ನಾನು ಮುಂಚೆನೇ ನೀರಿನಲ್ಲಿ ನೆನೆಯೋಕ್ಕೆ ಬಿಟ್ಟಿದ್ದೆ. ಈಗ ಆ ಪ್ಲೇಟ್ಸನ್ನು ತೆಗೆದ್ಬಿಟ್ಟು ಫಸ್ಟು ನಾನು ಯೂಸ್ ಮಾಡಿರೋಂಥ ನಿಂಬೆಹಣ್ಣನ್ನು ತಗೊಂಡು ಕ್ಲೀನಾಗಿ ಆ ಪ್ಲೇಟ್ಸ್ ಮೇಲೆ ಈ ರೀತಿ ಉಜ್ಜುತ್ತಿದ್ದೀನಿ. ಈ ರೀತಿ ಉಜ್ಜೋದ್ರಿಂದ ಅದ್ರ ಮೇಲೆ ಇರೋಂಥ ಜಿಡ್ಡು ಅದೆಲ್ಲ ಕ್ಲೀನಾಗಿ ಹೋಗುತ್ತೆ. ಮತ್ತು ಏನಾದರೂ ಬ್ಯಾಕ್ಟೀರಿಯಾ ಇದ್ದರೂ ಕೂಡ ಕ್ಲೀನಾಗಿ ಹೋಗುತ್ತೆ. ಮತ್ತು ಇದ್ರ ಮೇಲೆ ಸ್ಕ್ರಬ್ಬರ್ ತಗೊಂಡು ಕ್ಲೀನಾಗಿ ರಬ್ ಮಾಡ್ತಿದ್ದೀನಿ. ಮತ್ತು ಇನ್ನೊಂದು ಪ್ಲೇಟ್ ಕೂಡ ಅದೇ ರೀತಿ ಕ್ಲೀನಾಗಿ ನಿಂಬೆ ನಿಂಬೆಹಣ್ಣನ್ನು ತಗೊಂಡು ರಬ್ ಮಾಡ್ಕೊತಿದ್ದೀನಿ. ಮತ್ತು ಸ್ಕ್ರಬ್ಬರ್ ತಗೊಂಡು ಕೂಡ ರಬ್ ಮಾಡ್ಕೊತೀನಿ. ನೀವು ಇದನ್ನು ವಾರಕ್ಕೊಂದ್ಸರಿ ನಾವು ಈ ರೀತಿ ನಿಂಬೆಹಣ್ಣಿನ ರಸದಿಂದ ನಾವು ಈ ರೀತಿ ಟ್ರೈ ಮಾಡಿದ್ರೆ ನಮ್ಮ ಸ್ಟೌವ್ ಪ್ಲೇಟ್ಸ್ ಎಲ್ಲ ಕ್ಲೀನಾಗಿ ಇರುತ್ತೆ. ಅದ್ರ ಮೇಲೆ ಇರುವಂಥ ಬ್ಯಾಕ್ಟೀರಿಯಾದೆಲ್ಲ ಕ್ಲೀನಾಗಿ ಹೋಗುತ್ತೆ. ನಮ್ಮ ಸ್ಟೌವ್ ಕೂಡ ತುಂಬ ಚೆನ್ನಾಗಿ ಕ್ಲೀನಾಗಿ ಕಾಣಿಸುತ್ತೆ. ಈಗ ಪ್ಲೇಟ್ಸನ್ನು ತೊಳೆದಿದ್ದಾಯಿತು. ಈಗ ಒಂದು ಬಟ್ಟೆಯನ್ನು ತಗೊಂಡು ಕ್ಲೀನಾಗಿ ಒರೆಸ್ಕೊತಿದ್ದೀನಿ. ನೋಡಿದ್ರಲ್ಲ, ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತಷ್ಟು ವೀಡಿಯೋಗೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching.